ಹಲೋ ಫ್ರೆಂಡ್ಸ್, Janu Aduge Manege ಸ್ವಾಗತ. ನಾವು ಇವತ್ತು corn pakoda ಯಾವ ರೀತಿ ಮಾಡೋದಂತ ತೋರಿಸ್ತಾ ಇದ್ದೀನಿ. ಇದನ್ನು ನಿಮ್ಮ ಜೊತೆನೂ ಕೂಡ ನಾನು ಶೇರ್ ಮಾಡ್ತಾ ಇದ್ದೀನಿ. ನೋಡೋಣ ಬರ್ರಿ ಯಾವ ರೀತಿ ಮಾಡೋದಂಥೇಳಿ. ಈ ಗೊಂಜಾಳ ತೆನೆ ನಮ್ಮ ಹೊಲದಲ್ಲೇ ಬೆಳೆದಿದ್ದು. ನಾನು ಇದನ್ನು ಎರಡು ತೆನೆ ತೊಗೊಂಡಿದ್ದೀನಿ. ನಿಮಗೆ ಎಷ್ಟು ಬೇಕಲ್ಲ ಅಷ್ಟು ಕ್ವಾಂಟಿಟಿ ಒಳಗೆ ನೀವು ತಗೊಳ್ಳಿ. ನಾನು ಸ್ವಲ್ಪನೇ ಮಾಡ್ತಾಯಿದ್ದೀನಿ, ಹಾಗಾಗಿ ನಾನು ಎರಡೇ ತೆನೆ ತೊಗೊಂಡಿದ್ದೀನಿ. ಇದನ್ನು ಸಿಪ್ಪೆ ಸುಲಿದು ಇಟ್ಕೋತೀನಿ. ಇವಾಗ ಹೊಲದಲ್ಲೇ ಬೆಳೆದಿದ್ದಂದರೆ ಭಾಳ ಖುಷಿ ಆಗತ್ತಲ್ಲ ತಿನ್ನೋಕೆ, ಹಾಗಾಗಿ ನಾನು ಹೊಲದಲ್ಲೇ ತರಿಸಿದೆ. ಸಂತೆಗಳಲ್ಲೆಲ್ಲ ಗೊಂಜಾಳ ತೆನೆಯೂ ಸಿಗತ್ತಲ್ಲ, ನೀವು ಕೂಡ ಒಂದ್ಸರಿ ಟ್ರೈ ಮಾಡಿ, ಚೆನ್ನಾಗಿರತ್ತೆ ಈ ರೆಸಿಪಿ. ನಾನು ಇದನ್ನು ಪೂರ್ತಿಯಾಗಿ ಸಿಪ್ಪೆ ಸುಲಿದು ಇಟ್ಕೊಳ್ತೀನಿ. ಚಿಕ್ಕ ಮಕ್ಳಿಗೂ ಕೂಡ ಈ ಸ್ನ್ಯಾಕ್ಸ್ ಭಾಳ ಇಷ್ಟ ಆಗುತ್ತೆ. ನಮ್ಮ ಮನೇಲಿ ಕೂಡ ನನ್ನ ಮಗಳೆಲ್ಲ ಭಾಳ ಇಷ್ಟಪಟ್ಟು ತಿಂದಳು. ನೀವು ಕೂಡ ಒಂದ್ಸರಿ ಅದಕ್ಕೆ ಟ್ರೈ ಮಾಡಿ, ಮನೆ ಮಂದಿಗೆಲ್ಲ ಭಾಳ ಇಷ್ಟ ಆಗತ್ತೆ ಈ ರೆಸಿಪಿ. ನೋಡಿ, ಈ ಥರ ನಾನು ಕಾಳನ್ನು ಸುಲಿದಿಟ್ಕೊಂಡಿದ್ದೀನಿ. ಅದೇ ಥರ ಎರಡನ್ನೂ ಕೂಡ ನಾನು ಇಲ್ಲಿ ಸುಲಿದು ಇಟ್ಕೊಂಡಿದ್ದೀನಿ. ಇವಾಗ ಕಾಳನ್ನೆಲ್ಲ ನಾನು ಒಂದು ಚಾಕು ತೊಗೊಂಡು ಸಪ್ರೇಟ್ ಮಾಡ್ಕೋತೀನಿ. ಕೈಲೇ ಸುಲಿಯೋಕೆ ಹೋದರೆ ಈ ಕಾಳು ಒಂದೊಂದಾಗೆ ಬಿಡಿಸ್ತಾ ಹೋದರೆ ಬರಲ್ಲ, ಯಾಕಂದರೆ ಸ್ವೀಟ್ ಕಾರ್ನ್ ಆಗಿರೋದ್ರಿಂದ ಭಾಳ ಎಳೆದಿರತ್ತಲ್ಲ ಇದು ಕಾರ್ನ್, ಹಾಗಾಗಿ ಕೈಲೇ ಸುಲಿಯೋಕೆ ಹೋದರೆ ಬರಲ್ಲ. ಈ ಥರ ಚಾಕುವಿನಿಂದನೇ ನೀವು ಕೂಡ ಮಾಡಿ ಇಟ್ಕೊಳ್ಳಿ. ನಿಮ್ಮ ಮನೇಲಿ ಅಥವಾ ಜಾಸ್ತಿ ಏನಾದರೂ ಜನ ಇದ್ರಂದರೆ ನೀವು ನಾಲ್ಕರಿಂದ ಐದು ತೆನೆ ತಗೊಳ್ಳಿ, ನಡೆಯತ್ತೆ. ನೋಡಿ, ಇಲ್ಲಿ ನಾನು ಅದೇ ರೀತಿ ಇನ್ನೊಂದು ತೆನೆನೂ ಕೂಡ ಹಾಗೆ ಮಾಡಿ ಇಟ್ಕೊಳ್ತಾ ಇದ್ದೀನಿ. ಇವಾಗ ಎಲ್ಲವನ್ನು ನಾನು ಅದೇ ರೀತಿ ಮಾಡಿ ಇಟ್ಕೊಂಡಿದ್ದೀನಿ. ನೋಡಿ, ಇಲ್ಲಿ ಈ ಥರ ಕಾಳು ಬಂದಿವೆ. ನಾನು ಒಂದು ಪಾತ್ರೆ ಇಟ್ಕೊಂಡು ಅದಕ್ಕೆ ಸುಲಿದಿರುವಂಥ ಕಾಳನ್ನೆಲ್ಲ ಅದಕ್ಕೆ ಹಾಕ್ಕೊಳ್ತೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗ್ತಾಯಿದ್ದರೆ ಲೈಕ್ ಮಾಡಿ, ಹಾಗೆ ನಮಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ನಾನಿಲ್ಲಿ ಎರಡು ಗೊಂಜಾಳ ತೆನೆಗೆ ಎರಡು ಸ್ಪೂನ್ ಆಗುವಷ್ಟು ಮೈದಾ ಹಿಟ್ಟನ್ನು ಹಾಕ್ಕೊಳ್ತೀನಿ. ನಿಮ್ಮ ಮನೆಯಲ್ಲಿ ಮೈದಾ ಹಿಟ್ಟು ಇಲ್ಲ ಅಂದರೆ ಅಕಸ್ಮಾತ್ ಅಕ್ಕಿ ಹಿಟ್ಟನ್ನು ನೀವು ಹಾಕ್ಕೊಳ್ಬೋದು. ನೀವು ನಾಲ್ಕೈದು ತೆನೆ ತೊಗೊಂಡಿದ್ರಂದರೆ ಅದಕ್ಕೆ ಒಂದು ಮೂರಿಂದ ನಾಲ್ಕು ಸ್ಪೂನ್ ಆದರೂ ಹಾಕ್ಕೋಬೇಕು. ಎರಡು ಸ್ಪೂನ್ ಆಗುವಷ್ಟು ಕಾರ್ನ್ ಫ್ಲವರ್ ಹಿಟ್ಟು ಹಾಕ್ಕೊಂಡಿದ್ದೀನಿ. ಇದ್ದರೆ ಹಾಕ್ಕೊಳ್ಳಿ, ಇಲ್ಲ ಅಂದರೆ ನಡೆಯತ್ತೆ, ಸ್ಕಿಪ್ ಮಾಡ್ಕೊಳ್ಳಿ. ನಾನು ಕ್ರಿಸ್ಪಿ ಆಗಿರಲಿ ಅಂಥೇಳಿ ಒಂದು ಎರಡು ಸ್ಪೂನ್ ಆಗುವಷ್ಟು ಹಾಕ್ಕೊಂಡಿದ್ದೀನಿ. ಇವಾಗ ನಾನು ಒಂದು ನಾಲ್ಕು ಸ್ಪೂನ್ ಆಗುವಷ್ಟು ಕಡಲೆ ಹಿಟ್ಟನ್ನು ಹಾಕ್ಕೊಂಡಿದ್ದೀನಿ. ಕಡಲೆ ಹಿಟ್ಟು ಕ್ವಾಂಟಿಟಿ ಸ್ವಲ್ಪ ಜಾಸ್ತಿನೇ ಇರಬೇಕು. ಇವಾಗ ಮಿಕ್ಸಿ ಮಾಡ್ಕೊಳ್ಳೋಣ. ನಾ ಇಲ್ಲಿ ಅದಕ್ಕೆ ಮೂರು ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ನಿಮಗೆ ಖಾರ ಜಾಸ್ತಿ ಬೇಕಂದರೆ ಮೆಣಸಿನ್ಕಾಯನ್ನು ಜಾಸ್ತಿ ಹಾಕ್ಕೊಳ್ಳಿ, ನಡೆಯತ್ತೆ. ನಮ್ಮ ಮನೆಯಲ್ಲಿ ನನ್ನ ಮಗಳು ಇರೋದ್ರಿಂದ ನಾನು ಖಾರ ಜಾಸ್ತಿ ಹಾಕಿಲ್ಲ. ಸ್ವಲ್ಪ ಕರಿಬೇವು ಹಾಕ್ಕೊಂಡಿದ್ದೀನಿ. ಹಾಗೆ ಒಂದು ಹತ್ತು ಎಸಳು ಬೆಳ್ಳುಳ್ಳಿನ ಹಾಕ್ಕೊಂಡಿದ್ದೀನಿ.
ಮತ್ತು ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಂಡಿದ್ದೀನಿ. ಇದರಲ್ಲೇ ಸ್ವಲ್ಪ ಕಾರ್ನ್ ಹಾಕ್ಕೋಬೇಕು. ಕಾರ್ನ್ ಹಾಕ್ಕೊಂಡು ಎಲ್ಲವನ್ನು ಕೂಡ ಮಿಕ್ಸಿ ಮಾಡ್ಕೋಬೇಕು. ಸಣ್ಣಗೆ ರುಬ್ಕೋಬೇಡಿ, ಈ ಥರ ಇರಬೇಕು ಮಿಕ್ಸಿ ಮಾಡಿದ್ದು. ಇವಾಗ ಆಗಲೇ ಎಲ್ಲ ಮಿಕ್ಸ್ ಮಾಡಿದ್ವಲ್ಲ, ಹಿಟ್ಟೆಲ್ಲ ಹಾಕಿ ಅದಕ್ಕೆ ಇದನ್ನು ಹಾಕ್ಕೋಬೇಕು. ಇನ್ನೂ ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ನೋಡಿ, ಹೋಗಿ ಸಬ್ಸ್ಕ್ರೈಬ್ ಆಗಿ. ಸ್ವಲ್ಪ ಮತ್ತು ಉಪ್ಪನ್ನು ಹಾಕ್ಕೊಳ್ತೀನಿ. ನಿಮಗೆ ಉಪ್ಪು ಎಷ್ಟು ಬೇಕಲ್ಲ ರುಚಿಗೆ ತಕ್ಕಷ್ಟು ನೋಡಿ ಹಾಕ್ಕೊಳ್ಳಿ ನೀವೇ. ಹಾಗೆ ಸ್ವಲ್ಪ ಅಜ್ವಾನ ಹಾಕ್ಕೊಳ್ತೀನಿ ಮತ್ತು ಸ್ವಲ್ಪ ಸೋಡಾವನ್ನು ಹಾಕ್ತಾಯಿದ್ದೀನಿ. ಎಲ್ಲವನ್ನು ಕೂಡ ನಾನಿಲ್ಲಿ ಸ್ವಲ್ಪ ನೀರು ಹಾಕ್ಕೊಂಡು ಮಿಕ್ಸ್ ಮಾಡ್ಕೋತೀನಿ. ಒಮ್ಮೆನೇ ನೀವು ಜಾಸ್ತಿ ನೀರು ಹಾಕಬೇಡಿ, ಸ್ವಲ್ಪ ಸ್ವಲ್ಪನೇ ಹಾಕಿ. ಯಾಕಂದರೆ ಕಾರ್ನು ಕೂಡ ನೀರು ಬಿಡ್ತಾ ಇರುತ್ತೆ, ಹಾಗಾಗಿ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳಿ. ನಾ ಇಲ್ಲಿ ಎಲ್ಲವನ್ನು ಮಿಕ್ಸ್ ಮಾಡಿ ಇಟ್ಟಿದ್ದೀನಿ. ಇವಾಗ ಲಾಸ್ಟ್ಗೆ ಒಂದು ಈರುಳ್ಳಿ ಹಾಕ್ಕೊಂಡಿದ್ದೀನಿ. ಈರುಳ್ಳಿನ ಉದ್ದಗೆ ಕಟ್ ಮಾಡಿ ಹಾಕ್ಕೊಳ್ಳಿ. ಅದನ್ನು ಕೂಡ ಎಲ್ಲವನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋತೀನಿ. ಇವಾಗ ಎಣ್ಣೆ ಕಾಯೋಕ್ಕೆ ಇಡ್ತಾಯಿದ್ದೀನಿ. ನೀವು ಕೂಡ ಈ ಪಕೋಡಾನ ಒಂದ್ಸಾರಿ ಟ್ರೈ ಮಾಡಿ, ಮನೆ ಮಂದಿಗೆಲ್ಲ ಭಾಳ ಇಷ್ಟ ಆಗತ್ತೆ ಈ ರೆಸಿಪಿ. ಸುಮ್ಮನೆ ಹೊರಗಡೆ ಹೋಗಿ ತಿನ್ನೋ ಬದಲು ಈ ಥರ ಮನೆಯಲ್ಲಿನೇ ಮಾಡಿಕೊಟ್ರೆ ಚಿಕ್ಕ ಮಕ್ಳಿಗೂ ಕೂಡ ಅಷ್ಟೇ ಹೆಲ್ದಿಯಾಗಿರತ್ತೆ, ಹಾಗೆ ಎಲ್ಲರೂ ತಿಂದಾಗೂ ಇರತ್ತೆ. ಸೂಪರ್ ಆಗಿರೋ ರೆಸಿಪಿನೇ ಅಂತ ಹೇಳ್ಬೋದು. ಎಣ್ಣೆ ಕಾದಿದೆ, ಇವಾಗ ಒಂದೊಂದಾಗಿ ಎಣ್ಣೆಯಲ್ಲಿ ಬಿಡೋಣ. ನಿಮಗೆ ಯಾವ ಥರ ಬೇಕಲ್ಲ ಆ ಥರ ನೀವು ಮಾಡ್ಕೊಳ್ಳಿ. ಈ ರೆಸಿಪಿ ನಿಮಗೆ ಚೆನ್ನಾಗಿ ಅನಿಸಿದರೆ ಒಂದು ಲೈಕ್ ಮಾಡಿ. ಹಾಗೆ ನಾ ಇಲ್ಲಿ ಹಾಕಿದ್ನಲ್ಲ, ಮತ್ತೆ ತೆಗೆದಿದ್ದೀನಿ ಅದನ್ನು. ಮತ್ತು ಇವಾಗ ಒಂದು ಸ್ವಲ್ಪ ಹೊತ್ತು ಬಿಟ್ಟು ಎಣ್ಣೆ ಕಾದಾದಮೇಲೆ ಬಿಡ್ತಾ ಹೋಗ್ತೀನಿ. ಪಕೋಡ ಮಾಡ್ತೀವಲ್ಲ ಆ ಶೇಪಲ್ಲಿ ನಾ ಇವಾಗ ಮಾಡಿಕೊಂಡು ಬಿಡ್ತಾ ಇದ್ದೀನಿ. ಎಣ್ಣೆ ಕಾದಿರತ್ತೆ, ಸ್ಲೋ ಆಗಿ ಬಿಡಿ, ಒಂದೊಂದಾಗಿ ಬಿಡ್ತಾ ಹೋಗಿ. ಹಾಗೆ ಇವಾಗ ಕಡಾಯಿಲಿ ಎಷ್ಟು ಹಿಡಿಯತ್ತಲ್ಲ ಅಷ್ಟೇ ಹಾಕಿ, ಯಾಕಂದರೆ ಜಾಸ್ತಿ ಆದರೆ ಚೆನ್ನಾಗಿ ಕ್ರಿಸ್ಪಿಯಾಗಿ ಬರಲ್ಲ ಅವು. ನಾ ಇಲ್ಲಿ ಒಂದು ಐದರಿಂದ ಆರು ಪಕೋಡ ಅಷ್ಟೇ ಹಾಕಿದ್ದೀನಿ. ಇವಾಗ ಅದನ್ನು ಒಂದು ಐದು ನಿಮಿಷ ಕರಿಯೋಕೆ ಬಿಡ್ತೀನಿ. ಐದು ನಿಮಿಷ ಬಿಟ್ಟು ಮತ್ತೆ ಹೊಳ್ಳಿ ಹಾಕೊಳ್ಳಿ ಅದನ್ನು.
ಚೆನ್ನಾಗಿ ಕರಿಬೇಕವು, ಪೂರ್ತಿ ಕೆಂಪಗೆ ಆಗೋವರೆಗೂ ಬಿಡಬೇಕು. ನೋಡಿ, ಈ ಥರ ಕೆಂಪಗಾಗಿದ್ದಾವೆ. ಇನ್ನೊಂದು ಸ್ವಲ್ಪ ಒಂದು ಐದು ನಿಮಿಷ ಬೆಂದರೆ ಕಂಪ್ಲೀಟ್ ಆಗತ್ತೆ. ಈ ಥರ ಕೆಂಪಗೆ ಕ್ರಿಸ್ಪಿ ಆಗೋವರೆಗೂ ಬಿಟ್ಟು ನಾನಿವಾಗ ತಕ್ಕೊಳ್ತೀನಿ. ಅವನ್ನು ಒಂದು ಪ್ಲೇಟ್ಗೆ ಹಾಕ್ಕೊಳ್ತೀನಿ. ಗ್ಯಾಸ್ನ ಮೀಡಿಯಮ್ ಫ್ಲೇಮಲ್ಲೇ ಇಟ್ಟು ತಕ್ಕೊಳ್ಳಿ, ಯಾಕಂದರೆ ನೆಕ್ಸ್ಟ್ ಪಕೋಡ ಹಾಕೋವಾಗ ಎಣ್ಣೆ ಆರಿರತ್ತೆ. ನೋಡಿ, ಇವಾಗ ಎಷ್ಟು ಚೆನ್ನಾಗಿ ಪಕೋಡ ಬಂದಿದೆ ಅಂತ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. Thank you for watching.